ಅಧ್ಯಾಯ ಹದಿನಾಲ್ಕು ಆರ್ಥಿಕ ರಚನೆ ಪ್ರಶ್ನೋತ್ತರಗಳು ಖಾಲಿಬಿಟ್ಟ ಸ್ಥಳಗಳನ್ನು ತುಂಬಿರಿ ಒಂದು ರಚನಾತ್ಮಕ ಬದಲಾವಣೆ ಗ್ಯಾಸ್ ಚಟುವಟಿಕೆಗೆ ಸಂಬಂಧವಾಗಿದೆ ಉತ್ತರ ಆರ್ಥಿಕ ಎರಡು ಪುರಾತನ ಆರ್ಥಿಕತೆಯಲ್ಲಿ ಡ್ಯಾಸ್ ಪ್ರಧಾನವಾಗಿತ್ತು ಉತ್ತರ ಕೃಷಿ ಮೂರು ಸರಳ ಆರ್ಥಿಕತೆಯಲ್ಲಿ ಡ್ಯಾಸ್ ಮತ್ತು ಡ್ಯಾಸ್ ವಲಯಗಳು ಇರುತ್ತವೆ ಉತ್ತರ ಗೃಹ ಘಟಕಗಳು ಮತ್ತು ಉದ್ಯಮ ಘಟಕಗಳ ನಾಲ್ಕು ಸ್ಥಿರಾತ್ಮಕ ಅರ್ಥಶಾಸ್ತ್ರ ಡ್ಯಾಸ್ ಎಂಬ ಪದದಿಂದ ಬಂದಿದೆ ಉತ್ತರ ಗ್ರೀಕ್ನ ಸ್ಟಾಟಕೆ ಐದು ಕೈಗಾರಿಕಾ ಕ್ರಾಂತಿ ಮೊದಲಿಗೆ ಡ್ಯಾಸ್ ದೇಶದಲ್ಲಿ ನಡೆಯಿತು ಉತ್ತರ ಬ್ರಿಟನ್ ಕೆಳಗಿನ ಪ್ರಶ್ನೆಗಳಿಗೆ ಸಹಪಾಠಿಗಳೊಂದಿಗೆ ಚರ್ಚಿಸಿ ಉತ್ತರಿಸಿ ಪ್ರಶ್ನೆ ಒಂದು ರಚನಾತ್ಮಕ ಬದಲಾವಣೆ ಎಂದರೇನು ಉತ್ತರ ಆರ್ಥಿಕ ಚಟುವಟಿಕೆಗಳಾದ ಕೃಷಿ ಕೈಗಾರಿಕೆ ಮತ್ತು ಸೇವಾ ವಲಯಗಳಲ್ಲಿನ ಉತ್ಪಾದನೆಯ ಮತ್ತು ಉದ್ಯೋಗದ ಸ್ವರೂಪ ಆದಾಯದ ಮಟ್ಟ ತಂತ್ರಜ್ಞಾನದ ಬಳಕೆ ಮತ್ತು ಜೀವನ ವಿಧಾನಗಳಲ್ಲಿ ಆಗುತ್ತಿರುವ ಬದಲಾವಣೆಗಳನ್ನು ರಚನಾತ್ಮಕ ಬದಲಾವಣೆ ಎನ್ನುವರು ಪ್ರಶ್ನೆ ಎರಡು ಪುರಾತನ ಅರ್ಥವ್ಯವಸ್ಥೆಯ ಲಕ್ಷಣಗಳನ್ನು ತಿಳಿಸಿ ಉತ್ತರ ಪುರಾತನ ಅರ್ಥವ್ಯವಸ್ಥೆಯ ಲಕ್ಷಣಗಳು ಪುರಾತನ ಅರ್ಥವ್ಯವಸ್ಥೆಯಲ್ಲಿ ಕೃಷಿ ಪ್ರಧಾನವಾಗಿತ್ತು ಇಲ್ಲಿ ಕೃಷಿಯು ಜೀವನಾಧಾರ ಬೇಸಾಯವೇ ಆಗಿತ್ತು ತಮಗೆ ಅಗತ್ಯಕ್ಕೆ ತಕ್ಕ ಆಹಾರವನ್ನಷ್ಟೇ ಬೆಳೆಯುತ್ತಿದ್ದರು ಜನರ ಬಯಕೆಗಳು ಕಡಿಮೆ ಇದ್ದು ಅವರ ಬದುಕು ಸರಳವಾಗಿತ್ತು ಹಾಗಾಗಿ ಶ್ರಮ ವಿಭಜನೆ ಅಷ್ಟಾಗಿ ಬಳಕೆ ಇರಲಿಲ್ಲ ವಸ್ತು ವಿನಿಮಯ ಪದ್ಧತಿ ಬಳಕೆಯಲ್ಲಿತ್ತು ಕೃಷಿಯು ವಾಣಿಜ್ಯೀಕರಣಗೊಂಡಂತೆ ಪುರಾತನ ಅರ್ಥವ್ಯವಸ್ಥೆಗಳು ಆಧುನಿಕತೆಯತ್ತ ಪರಿವರ್ತನೆಗೊಳ್ಳಲಾರಂಭಿಸಿದವು ಪ್ರಶ್ನೆ ಮೂರು ಬಂಡವಾಳ ವರ್ಗ ಏಕೆ ಉದಯವಾಯಿತು ಉತ್ತರ ಹದಿನೇಳನೇ ಮತ್ತು ಹದಿನೆಂಟನೇ ಶತಮಾನದಲ್ಲಿ ಬ್ರಿಟನ್ನಿನಲ್ಲಿ ಸಂಭವಿಸಿದ ಕೈಗಾರಿಕಾ ಕ್ರಾಂತಿಯು ಸಮಾಜದಲ್ಲಿ ಬಂಡವಾಳ ವರ್ಗ ಎಂಬ ಹೊಸ ವರ್ಗ ಉದಯಕ್ಕೆ ದಾರಿ ಮಾಡಿಕೊಟ್ಟಿತು ಇದು ಕ್ರಮೇಣ ಬೇರೆ ಬೇರೆ ಭಾಗಗಳಿಗೂ ವ್ಯಾಪಿಸಿತು ಭೂ ಮಾಲೀಕರಾಗಿದ್ದ ಉಳಿಕಮಾನಿಯ ಒಡೆಯರು ತಮ್ಮಲ್ಲಿದ್ದ ಹಣವನ್ನು ಕೈಗಾರಿಕೆಗಳಿಗೆ ಬಂಡವಾಳವಾಗಿ ಊಡಲು ಮುಂದಾಗುವ ಮೂಲಕ ಬಂಡವಾಳ ವರ್ಗ ಉದಯವಾಯಿತು ಪ್ರಶ್ನೆ ನಾಲ್ಕು ಆದಾಯದ ಮೂಲಗಳು ಯಾವುವು ಉತ್ತರ ಸರಳ ವ್ಯವಸ್ಥೆಯಲ್ಲಿ ಆದಾಯದ ಮೂಲವು ಎರಡು ಮೂಲಗಳಿಂದ ಲಭ್ಯವಾಗುತ್ತದೆ ಅವುಗಳೆಂದರೆ ಒಂದು ಗೃಹ ಘಟಕಗಳು ಎರಡು ಉದ್ಯಮ ಘಟಕಗಳು ಇವು ಪರಸ್ಪರ ವಿನಿಮಯದ ಮೂಲಕ ಆದಾಯವನ್ನು ಸೃಷ್ಟಿಸುತ್ತವೆ ಪ್ರಶ್ನೆ ಐದು ಉದ್ಯೋಗದ ಮೂಲಗಳು ಯಾವುವು ಉತ್ತರ ಉದ್ಯೋಗದ ಮೂಲಗಳು ಕೃಷಿ ಕೈಗಾರಿಕೆ ಸೇವಾ ವಲಯಗಳು ಪ್ರಶ್ನೆ ಆರು ಸ್ಥಿರಾತ್ಮಕ ಮತ್ತು ಚಲನಾತ್ಮಕ ಅರ್ಥವ್ಯವಸ್ಥೆಯ ವ್ಯತ್ಯಾಸವನ್ನು ವಿವರಿಸಿ ಉತ್ತರ ಸ್ಥಿರಾತ್ಮಕ ಚಲನಾತ್ಮಕ ಸ್ಥಿರಾತ್ಮಕ ಸ್ಥಿರಾತ್ಮಕ ಎಂಬ ಪದವು ಗ್ರೀಕ್ನ ಸ್ಥ್ಯಾಟಿಕೆ ಎಂಬ ಪದದಿಂದ ಬಂದಿದೆ ಚಲನಾತ್ಮಕ ಚಲನಾತ್ಮಕ ಎಂಬ ಪದವು ಗ್ರೀಕ್ನ ಡೈಮೋನಿಕೋಸ್ ಎಂಬ ಪದದಿಂದ ಬಂದಿದೆ ಸ್ಥಿರಾತ್ಮಕ ಸ್ಯಾಟಿಕೆ ಎಂದರೆ ಸ್ಥಿರವಾಗಿ ನಿಲ್ಲು ಎಂದರ್ಥ ಚಲನಾತ್ಮಕ ಇದರ ಅರ್ಥ ಶಕ್ತಿಶಾಲಿಯಾದ ಬದಲಾವಣೆ ಇಲ್ಲವೇ ನಿರಂತರ ಬದಲಾವಣೆಯನ್ನು ಸೂಚಿಸುತ್ತದೆ ಸ್ಥಿರಾತ್ಮಕ ಅರ್ಥಶಾಸ್ತ್ರದಲ್ಲಿ ಇದು ಯಾವುದೇ ಬದಲಾವಣೆಗಳಿಲ್ಲದ ಸನ್ನಿವೇಶವನ್ನು ಸೂಚಿಸುತ್ತದೆ ಚಲನಾತ್ಮಕ ಚಲನಾತ್ಮಕ ಅರ್ಥಶಾಸ್ತ್ರವು ಅರ್ಥವ್ಯವಸ್ಥೆಯಲ್ಲಿನ ಬದಲಾವಣೆಗಳ ಅಧ್ಯಯನವನ್ನು ಸೂಚಿಸುತ್ತದೆ ಸ್ಥಿರಾತ್ಮಕ ಸ್ಥಿರಾತ್ಮಕ ಅರ್ಥವ್ಯವಸ್ಥೆಯು ಕಾಲಾತೀತ ಅರ್ಥವ್ಯವಸ್ಥೆಯಾಗಿದ್ದು ಅಲ್ಲಿ ಯಾವುದೇ ಬದಲಾವಣೆಗಳಿರುವುದಿಲ್ಲ ಚಲನಾತ್ಮಕ ಆರ್ಥಿಕ ಬದಲಾವಣೆಯು ವರ್ಷದಿಂದ ವರ್ಷಕ್ಕೆ ಬದಲಾಗುತ್ತಿರುತ್ತದೆ ಸ್ಥಿರಾತ್ಮಕ ಅರ್ಥವ್ಯವಸ್ಥೆಯ ಮೂಲಾಂಶಗಳಾದ ಜನಸಂಖ್ಯೆಯ ಪ್ರಮಾಣ ಬಂಡವಾಳದ ಪೂರೈಕೆ ಉತ್ಪಾದನಾ ವಿಧಾನ ವ್ಯವಹಾರ ಸಂಘಟನೆಗಳ ಸ್ವರೂಪ ಜನರ ಬಯಕೆಗಳು ಬದಲಾಗದೆ ಸ್ಥಿರವಾಗುತ್ತವೆ ಆರ್ಥಿಕ ಬದಲಾವಣೆಯು ಕುಂಠಿತವಾಗುತ್ತದೆ ಚಲನಾತ್ಮಕ ಚಲನಾತ್ಮಕ ಅರ್ಥವ್ಯವಸ್ಥೆಯಲ್ಲಿ ಕಾಲದಿಂದ ಕಾಲಕ್ಕೆ ಜನಸಂಖ್ಯೆ ಪ್ರಮಾಣ ಬಂಡವಾಳದ ಪೂರೈಕೆ ಉತ್ಪಾದನಾ ವಿಧಾನ ವ್ಯವಹಾರ ಸಂಘಟನೆಗಳ ಸ್ವರೂಪ ಜನರ ಬಯಕೆಗಳು ನಿರಂತರವಾಗಿ ಬದಲಾಗುತ್ತಿರುತ್ತವೆ ಜನರ ಜೀವನ ಶೈಲಿ ಬದಲಾಗುತ್ತದೆ ಮಕ್ಕಳೇ ಈ ಅಧ್ಯಾಯದ ಪ್ರಶ್ನೋತ್ತರಗಳಲ್ಲಿ ಯಾವುದಾದರೂ ತಪ್ಪುಗಳಿದ್ದರೆ ಕಮೆಂಟ್ಸ್ ಬಾಕ್ಸ್ನಲ್ಲಿ ದಯವಿಟ್ಟು ತಿಳಿಸಿ